ಬರ್ಲಿ.
ಮಾನವಂತರ ಮಗಳ ಹೇಳತೇನಿ ಕೇಳ, ಕೆಟ್ಟೈತಿ ಕಲಿಗಾಲ.
ಶಬಾಷ್! ಹೌದು ಹುಲಿಯ, ನಿಮ್ಗೆ ಯಾರಿಗೆ ಮೈಕಲ್ಲಿ ಇವತ್ತು ಸುಮ್ ಕೊಡ್ರಿ. ಹೋಲಿ.
ಮಾನವಂತರ ಮಗಳ ಹೇಳ್ತೇನಿ ಕೇಳ, ಕೆಟ್ಟೈತಿ ಕಲಿಗಾಲ.
ಕಟ್ ಮಾಡಿ ಮತ್ತೊಂದು ಮೈಕ್.
ಮೈ ಕೈ ಕಾಣುವಂಗ ಅರಬಿ ಹಾಕಿ ನಮ್ಮ ಮರ್ಯಾದೆ ಕಳಿಬ್ಯಾಡ. ಏ ಮೈ ಕೈ ಕಾಣುವಂಗ ಅರಬಿ ಹಾಕಿ ನಮ್ಮ ಮರ್ಯಾದೆ ಕಳಿಬ್ಯಾಡ. ಮಾನವಂತರ ಮಗಳ ಹೇಳ್ತೇನಿ ಕೇಳ, ಕೆಟ್ಟೈತಿ ಕಲಿಗಾಲ. ಮಾನವಂತರ ಮಗಳ ಹೇಳ್ತೇನಿ ಕೇಳ, ಕೆಟ್ಟೈತಿ ಕಲಿಗಾಲ. ಮೈ ಕೈ ಕಾಣುವಂಗ ಅರಬಿ ಹಾಕಿ ನಮ್ಮ ಮರ್ಯಾದೆ ಕಳಿಬ್ಯಾಡ. ಏ ಮೈ ಕೈ ಕಾಣುವಂಗ ಅರಬಿ ಹಾಕಿ ನಮ್ಮ ಮರ್ಯಾದೆ ಕಳಿಬ್ಯಾಡ.
ಸೂಪರ್. ನಮ್ಮ ಲಕ್ಷ್ಮೀ ದೇವಿ ಹಾಗೆ ಹನುಮಾನ್ ದೇವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಕಲಾ ಸಿಂಚನ ಮೆಲೋಡೀಸ್ ತಂಡದಿಂದ ಹೇಳಿ ಆನಂದಿಸಿ.
ಕೂಲಿ ನಾಲಿ ಮಾಡಿ ಶಾಲೆ ಕಲಸಿ ನಿನ್ನ ದೊಡ್ಡವಳು ಮಾಡ್ಯಾರ. ದೇವ್ರಂತ ತಂದೆ ತಾಯಿಗೆ ಮೋಸ ಮಾಡಿ ತಿರುಗಬೇಡ ಎತ್ತಾರ. ಕೂಲಿ ನಾಲಿ ಮಾಡಿ ಶಾಲೆ ಕಲಸಿ ನಿನ್ನ ದೊಡ್ಡವಳು ಮಾಡ್ಯಾರ. ದೇವ್ರಂತ ತಂದೆ ತಾಯಿಗೆ ಮೋಸ ಮಾಡಿ ತಿರುಗಬೇಡ ಎತ್ತಾರ. ನೋಡಬಾರ್ದ ವಯಸ್ಸಿನಾಗ ನೋಡಿದಿ ನೀನು ಚೆಲುವಿನ ಚಿತ್ತಾರ. ನೋಡಬಾರ್ದ ವಯಸ್ಸಿನಾಗ ನೋಡಿದಿ ನೀನು ಚೆಲುವಿನ ಚಿತ್ತಾರ. ಚೆಲುವಿನ ಚಿತ್ತಾರ ನೋಡಿ ನೀನು ಮಾಡಬೇಡ ಎತ್ತಾರ. ಹೇ ಚೆಲುವಿನ ಚಿತ್ತಾರ ನೋಡಿ ನೀನು ಮಾಡಬೇಡ ಎತ್ತಾರ. ಮಾನವಂತರ ಮಗಳ ಹೇಳ್ತೇನಿ ಕೇಳ, ಕೆಟ್ಟೈತಿ ಕಲಿಗಾಲ.
ಶಬಾಷ್!
ಮಾನವಂತರ ಮಗಳ ಹೇಳ್ತೇನಿ ಕೇಳ, ಕೆಟ್ಟೈತಿ ಕಲಿಗಾಲ. ಮೈ ಕೈ ಕಾಣುವಂಗ ಅರಬಿ ಹಾಕಿ ನಮ್ಮ ಮರ್ಯಾದೆ ಕಳಿಬ್ಯಾಡ. ಏ ಮೈ ಕೈ ಕಾಣುವಂಗ ಅರಬಿ ಹಾಕಿ ಮರ್ಯಾದೆ ಕಳಿಬ್ಯಾಡ. Thank you, ಧನ್ಯವಾದಗಳು.
ಸೂಪರ್ ಸೂಪರ್ ಅಣ್ಣಾಜಿ, ನಿಜವಾಗ್ಲೂ ನನಗೆ ಬಹಳ ಹೆಮ್ಮೆ ಆಯ್ತು ಇವತ್ತ.
ಜಾಸ್ತಿ ಹೋಗಲ್ಬೇಡ.
ಹೊಗಳಿಕೆ ಅಲ್ಲೋ, ಏ ಹುಲಿ ಯಾವಾಗ್ಲೂ ಹಿಂಗೆ ಹನುಮಂತಣ್ಣ ಯಾವಾಗ್ಲೂ ಹೇಳ್ಬೇಡ ಅಂತಾರ. ಹೊಗಳಿಕೆ ಎಲ್ಲ ಎದ್ದದ್ದನ್ನ ಎದ್ದ ಹಾಗೇನೆ ಹೇಳೋದೇ ಸೊ ನಮ್ಮ ಕೆಲಸ.
ನೀಲ್ಕಂಠ
ನೀಲಕಂಠ, ಧನ್ಯವಾದಗಳು ಅವ್ರಿಗೆ.
ನೀಲ್ಕಂಠ ನಿಲನರಿಗೆ ಧನ್ಯವಾದಗಳು. 500 ರೂಪಾಯಿ ಕೊಟ್ಟರೆ ತುಂಬ ಧನ್ಯವಾದಗಳು.
ಶ್ರೀ MP Rathod MPS ಲೋಣಿ ಬೆಂಕಿಯ ಮುಖ್ಯ ಗುರುಗಳು ಈ ಗೀತೆಯನ್ನು ಕಂಡು 501 ರೂಪಾಯಿ ಕಾಣಿಕೊಂಡಿದ್ದಾರೆ. ಲಮಾಣಿ ಅವರು ಬಂದು ಸ್ವೀಕರಿಸಬೇಕು, ಹನುಮಂತ ಅವರನ್ನ ಬಂದು ಸ್ವೀಕರಿಸಬೇಕು.
ಹನುಮಂತಣ್ಣ ಬಾ.